ಸರಕಾರಿ ಕಚೇರಿಗಳು ಜನಸೇವೆಯ ಕೇಂದ್ರವಾಗಬೇಕು ಹಾಗೂ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸಾರ್ವಜನಿಕರೊಂದಿಗೆ ಉತ್ತಮವಾಗಿ ನಡೆದುಕೊಳ್ಳಬೇಕೆಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ಶಾಸಕ ಎ.ಎಸ್.ಪೊನ್ನಣ್ಣ ಅಭಿಪ್ರಾಯಪಟ್ಟಿದ್ದಾರೆ. ವಿರಾಜಪೇಟೆಯ ಮಿನಿ ವಿಧಾನಸೌಧದ ಮೊದಲ ಹಾಗೂ ಎರಡನೇ ಮಹಡಿಯಿಂದ ಶುಕ್ರವಾರ ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಅವರು, ವಾಹನ ನಿಲುಗಡೆ, ಲಿಫ್ಟ್, ಕಾಂಪೌಂಡ್ ಸೇರಿದಂತೆ ಇತರ ಕೆಲವು ಸೌಲಭ್ಯಗಳನ್ನು ಶೀಘ್ರದಲ್ಲಿ ಕಟ್ಟಡದಲ್ಲಿ ಒದಗಿಸಿಕೊಡಬೇಕಾಗಿದೆ. ಕೆಲವು ಇಲಾಖೆಗಳಲ್ಲಿ ಮಧ್ಯವರ್ತಿಗಳ ಹಾವಳಿ ಇರುವ ಬಗ್ಗೆ ದೂರುಗಳು ಬರ್ತಾ ಇವೆ. ಎಲ್ಲ ಇಲಾಖೆಗಳು ಒಂದೇ ಸೂರಿನಡಿಯಲ್ಲಿ ದೊರಕುವುದರಿಂದ ಸಾರ್ವಜನಿಕರಿಗೆ ಎಲ್ಲ ಕೆಲಸಗಳು ಸುಲಭವಾಗಿ ಆಗಲಿದೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳುವಂತಾಗಲಿ ಎಂದರು.
ಮೊದಲನೇ ಹಂತ ಪೂರ್ಣಗೊಂಡಿದೆ. ಇದನ್ನು ಬಹಳ ಚುರುಕಾಗಿ ಮುಗಿಸಿದ್ದಾರೆ. ಅದಕ್ಕೆ ಗುತ್ತಿಗೆದಾರರು ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆದರೆ ಮಾನ್ಯ ಸುಜಯ್ ಕುಶಾಲಪ್ಪ ಹೇಳಿದಾಗೆ ಮಳೆ ಬಂದಾಗ ಗೊತ್ತಾಗುತ್ತೆ ಪರಿಸ್ಥಿತಿ ಅಂತ ಹೇಳಿದರು. ಅಂಥದ್ದೇನು ಕೂಡ ಆಗಲ್ಲ ಅಂತ ಹೇಳಿ ಭಾವಿಸಿದ್ದೇನೆ, ನಿರೀಕ್ಷಿಸಿದ್ದೇನೆ ಅಂತ ಹೇಳಲು ಗೌರವಕ್ಕೆ ಬಯಸ್ತೇನೆ. ಇವತ್ತು ಕಟ್ಟಡ ನಿರ್ಮಾಣಕ್ಕಿಂತ ಹೆಚ್ಚಾಗಿ ಸಂತೋಷ, ಆನಂದ ಎಲ್ಲರಿಗೂ ಆಗ್ತದೆ. ಒಳ್ಳೆಯ ಕಟ್ಟದಾಗ ಅದರ ಆತಂಕ ಹೆಚ್ಚು. ನಾಳೆ ಪೇಂಟ್ ಬಂದ್ಬಿಡ್ತದೆ, ಮೆಟ್ಲು ಬಿದ್ದೋಗುತ್ತೆ, ಈ ಆತಂಕ. ಅದರಿಂದ ಸಂತೋಷ ಪಡ್ಬೇಕಾ ಅಲ್ಲ ಇನ್ನೊಂದು ವರ್ಷ ಬಿಟ್ಟು ಸಂಭ್ರಮ ಮಾಡಬೇಕಾ ಅಂತ ಗೊತ್ತಾಗ್ತದೆ. ಆದರೂ ಕೂಡ ಗುತ್ತಿಗೆದಾರರು ತುಂಬ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ ಅಂತ ದಂಡಾಧಿಕಾರಿಗಳು ಹೇಳಿದ್ದಾರೆ. ಅದರಿಂದ ಅವರ ಮಾತನ್ನು ಒಪ್ಪಿ ನಿಮಗೆಲ್ಲರೂ ಕೂಡ ಮಿನಿ ವಿಧಾನಸೌಧ ಎರಡನೇ ಹಂತದ ಕಾಮಗಾರಿ ಪೂರ್ಣಗೊಂಡು ಉದ್ಘಾಟನೆಯ ಕಾರ್ಯಕ್ರಮ ನಡೆದಿದ್ದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮಿನಿ ವಿಧಾನಸೌಧ ಹೆಸರಿನಂತೆ ಎಲ್ಲ ಇಲಾಖೆಯ ಕಚೇರಿಗಳು ಒಂದೇ ಕಡೆ ಸಿಗಬೇಕು, ಜನರಿಗೆ ಸುಲಭವಾಗಿ ಎಲ್ಲ ಅಧಿಕಾರಿಗಳು ಸಿಗಬೇಕು ಅಂತ ಹೇಳುವಂಥ ಉದ್ದೇಶದಲ್ಲಿ ಕರ್ನಾಟಕ ಇದನ್ನ ಕರ್ನಾಟಕ ಸರ್ಕಾರ ಇಂಥ ಒಂದು ಯೋಜನೆಯನ್ನು ರೂಪಿಸಿ ಎಲ್ಲ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಒಂದು ಮಿನಿ ವಿಧಾನಸೌಧ ನಿರ್ಮಾಣ ಮಾಡಬೇಕು.
ವಿಧಾನ ಪರಿಷತ್ನ ಸದಸ್ಯ ಎಂ ಸುಜಾ ಕುಶಾಲಪ್ಪ ಮಾತನಾಡಿ, ಎಲ್ಲ ಸರಕಾರಿ ಕಚೇರಿಗಳು ಒಂದೇ ಸೂರಿನಡಿ ಬರೋದ್ರಿಂದ ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ. ಮಧ್ಯವರ್ತಿಗಳಿಂದ ದೂರವಿಟ್ಟು ಸಾರ್ವಜನಿಕರ ಕೆಲಸಗಳಿಂದ ಶೀಘ್ರದಲ್ಲಿ ಮಾಡಿಕೊಡಬೇಕು. ಸರ್ಕಾರಿ ಕಚೇರಿಯಲ್ಲಿ ಮಧ್ಯವರ್ತಿಗಳಿಗೆ ಅವಕಾಶ ನೀಡೋದ್ರಿಂದ ಇಲಾಖೆಗಳಿಗೆ, ಅಧಿಕಾರಿಗಳಿಗೆ ಕೆಟ್ಟ ಹೆಸರು ಬರಲಿದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ತಾಲೂಕು ಕಚೇರಿ ಹೊಸದಾಗಿ ಉದ್ಘಾಟನೆಗೊಂಡು, ಆದರೆ ಎರಡನೇ ಮತ್ತು ಮೂರನೇ ಅಂತಸ್ತು ಸ್ವಲ್ಪ ವಿಫಲ ಆಯಿತು ಕೆಲಸ. ಆದರೆ ಇವತ್ತು ಪೂರ್ಣಗೊಂಡು ಉದ್ಘಾಟನೆಗೊಂಡಿದೆ. ಇವತ್ತು ಏನು ಸಾರ್ವಜನಿಕರಿಗೆ ಎಲ್ಲ ಒಂದೇ ಕಡೆ ಆಫೀಸ್, ಈಗ ಬೇರೆ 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 ಕಡೆಯಿಂದ ಆಫೀಸ್ಗಳು ಸಾರ್ವಜನಿಕರಿಗೆ ಎಲ್ಲ ಅಲ್ಲೇ ಒಂದು ಕಡೆ ಹೋಗೋದು, ಪುನಃ ಈ ಕಡೆ ಬರೋದು, ಆಟೋ ಚಾರ್ಜು ಅದು ಇದು ಅಂತೆಲ್ಲ ಆ ಎಕ್ಸ್ಪೆನ್ಸ್ ಕಳೆಯೋದು. ಮತ್ತು ಇಲ್ಲೇ ಎಲ್ಲ ಕೆಲಸದ ಎಲ್ಲ ಆಫೀಸರ್ಸ್ ಅವರ ಕೆಲಸಗಳಿಗೆ ಸಹಕಾರಿಯಾಗ್ತದೆ. ಯಾಕೆಂತ ಹೇಳಿದ್ರೆ ಇವತ್ತು sub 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 register office ದೂರದಲ್ಲಿದೆ, ಹಾಗೆಯೇ ಕಂದಾಯ ಆರ್ I department ಅದು ಬೇರೆ ಕಡೆ ಇದೆ. ಎಲ್ಲ ಒಂದೇ ಕಡೆ ಬಂದರೆ ಸಾರ್ವಜನಿಕರಿಗೆ ಬಹಳ ಸುಲಭ ಆಗುತ್ತೆ, ಅಧಿಕಾರಿಗಳನ್ನ ಸಿಗೋಕ್ಕೆ, ಕೆಲಸ ಮಾಡಿಸ್ಕೊಂಡು ಹೋಗೋದಕ್ಕೆ ಬಹಳ ಸಹಾಯ ಆಗ್ತದೆ. ಅದನ್ನು ತಾವುಗಳು ಸಾರ್ವಜನಿಕರು ಸದುಪಯೋಗ ಪಡಿಸ್ಕೊಳ್ಬೇಕು. ಹಾಗೆಯೇ ತಹಶೀಲ್ದಾರ್ ಸಿಬ್ಬಂದಿ ವರ್ಗದಷ್ಟೇ ಆ ಸಾರ್ವಜನಿಕ ಕೆಲಸವನ್ನು ಆದಷ್ಟು ಶೀಘ್ರ ಕೆಲಸ ಮಾಡಿಕೊಡ್ಬೇಕು ಅಂತೇಳಿ ಹೇಳುತ್ತಾ, ಹಾಗೆ ಇವತ್ತು ಆ ಮಧ್ಯವರ್ತಿಗಳನ್ನು ಸ್ವಲ್ಪ ದೂರ ಇಡಬೇಕು. ಆ ಮಧ್ಯವರ್ತಿಗಳು ಇದ್ದರೆ ಆ ಡಿಪಾರ್ಟ್ಮೆಂಟಿಗೆ ಕೆಟ್ಟ ಹೆಸರು ಬರ್ತದೆ. ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು ಅಂತೇಳಿ ನಾನು ತಹಶೀಲ್ದಾರ್ ಹೇಳ್ತಾ ಇದ್ದೀನಿ. ಹಾಗಂತ ಎಲ್ಲರಿಗೂ ಕೆಲಸ ಆಗುವ ರೀತಿಯಲ್ಲಿ ತಾಲೂಕು ಕೇಂದ್ರ ಸಹಾಯವಾಗಲಿ. ಹಾಗೆ ನಮ್ಮ ಕಾನೂನು.
ತಹಶೀಲ್ದಾರ್ ಎಚ್ ಎನ್ ರಾಮಚಂದ್ರ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಅಂದಾಜು ಮೊತ್ತ ಇನ್ನೂರು ಲಕ್ಷ ರೂಗಳ ವೆಚ್ಚದೊಂದಿಗೆ ನೆಲಮಹಡಿಯನ್ನು ನಿರ್ಮಾಣ ಮಾಡಿದ್ದು, ಸದರಿ ಕಟ್ಟಡವು ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಹದಿನೆಂಟರಂದು ಉದ್ಘಾಟನೆಯಾಗಿರುತ್ತದೆ. ಅಂದಿನಿಂದ ತಾಲೂಕು ಕಚೇರಿ ಮತ್ತು ಸರ್ವೆ ಕಚೇರಿಯು ಈ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಕರ್ನಾಟಕ ಸರ್ಕಾರವು ತಾಲೂಕು ಆಡಳಿತ ಸೌಧದಲ್ಲಿ ಎಲ್ಲ ಇಲಾಖೆಗಳು ಒಂದೇ ಸೂರಿನಡಿಯಲ್ಲಿ ಕಾರ್ಯನಿರ್ವಹಿಸಲು ಉದ್ದೇಶಿಸಿ ಎರಡನೇ ಹಂತದಲ್ಲಿ ಒಂದನೇ ಮಹಡಿ ಮತ್ತು ಎರಡನೇ ಮಹಡಿ ನಿರ್ಮಿಸಲು.
ಸಮಾರಂಭದಲ್ಲಿ ಉತ್ತಮವಾಗಿ ಕಟ್ಟಡ ನಿರ್ಮಾಣ ಕಾಮಗಾರಿ ನಿರ್ವಹಿಸಿದ ಗುತ್ತಿಗೆದಾರ ರಘುರಾಮ್ ಅವರನ್ನ ಸನ್ಮಾನ ಮಾಡಲಾಯಿತು. ಪುರಸಭೆಯ ಮುಖ್ಯಾಧಿಕಾರಿ ಎಂ ಚಂದ್ರಕುಮಾರ್, ಲೋಕೋಪಯೋಗಿ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರ ಸಿದ್ದೇಗೌಡ, ಭೂಮಾಪನ ಇಲಾಖೆಯ ಸಹಾಯಕ ನಿರ್ದೇಶಕ ಮಹೇಶ್ ಕುಮಾರ್, ಪುರಸಭೆಯ ಸದಸ್ಯೆ ಸುನೀತಾ ಜೂನಾ, ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ ಲಿಂಗರಾಜು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.